ಇವತ್ತು ಇಲ್ಲಿ ನೋಡಿ, ಇಲ್ಲಿ ಒಂದು ಬಹಳ ಅದ್ಭುತಪೂರ್ಣವಾದಂತ ಒಂದು ಆ, ಗೂಡುದೀಪವನ್ನ ಮಾಡಿದ್ದಾರೆ. ಇಲ್ಲಿ ಸ್ಪರ್ಧೆಗೆ ಬಂದಿದ್ದಾರೆ ಇವರು. ಇವರ ಹೆಸರು ಎಂತ?
ಗಿರೀಶ್ ಕುಲಾಲ್.
ಗಿರೀಶ್ ಕುಲಾಲ್. ಆ ಒಂದು ಇದರ ಬಗ್ಗೆ ಸ್ವಲ್ಪ ನೀವು ನನ್ಗೆ ಹೇಳ್ತೀರಾ?
ಹಾ.
ಹೇಳಿ.
ಆ,
ಯಾವುದ್ರಲ್ಲಿ ಮಾಡಿದ್ದು ಮತ್ತೆ?
ಇದು ಥರ್ಮಕೋಲ್ ಅಲ್ಲಿ ಮಾಡಿದ್ದೇವೆ ನಾವು. ಮತ್ತೆ ಸೆವೆನ್ ಡೇಸ್ ಟೈಮ್ ತಗೊಂಡಿದ್ದೇವೆ.
Seven days.
ಹೌದು. ಮತ್ತೆ ಆ ಮೊದಲಿದೊಂದು ದೇವಸ್ಥಾನ ಯಾರು ಈಗ ನೋಡಿರ್ಬ ಆ, ನೋಡಿರಲ್ಲ.
ಅಲ್ಲ, ಇದು ಯಾವ ದೇವಸ್ಥಾನ?
ನಾಗ ನಾಗ ಟೆಂಪಲ್ ಅಂತ.
ನಾಗಕನ್ನಿಗೆ ಹಾಗೆ.
ಹೌದೌದೌದು. ಹಾ. ಆ, ಯಾರು ನೋಡಿರಲ್ಲ ಈ ಈಗಿನ ಜನರೇಷನ್ ಅವರು. ಈ ತರದೊಂದು ಇರ್ಬಹುದು ಅಂತ ಒಂದು ಜನರಿಗೆ ತೋರಿಸ್ಲಿಕ್ಕೋಸ್ಕರ ರೀತಿಯಲ್ಲಿ ಮಾಡಿ ಕೊಟ್ಟಿದ್ದೀವಿ.
ಗೊತ್ತಾಗ್ಲಿ. ಇದು ಥರ್ಮೋಕೋಲ್ ಅಲ್ಲಿ ಮಾಡಿದ್ದು.
ಹೌದೌದು, ಥರ್ಮಕೋಲ್.
ಎಷ್ಟು ದಿನ ಇಟ್ಕೊಳ್ತೀರಿ ಇದನ್ನ?
ಆ ಅದೇ ಸೆವೆನ್ ಡೇಸ್ ಅಲ್ಲಿ ನಾವು ಫಿನಿಶ್ ಮಾಡಿದ್ದೇವೆ.
ಸೆವೆನ್.
ಹಾ, ಹೌದು.
ಅಲ್ಲ, ಇನ್ನು ಮುಂದೆ ಸಹ ಅದನ್ನ ಇಟ್ಕೊಳ್ಳಿಕ್ಕೆ ಆಗ್ತದಾ?
ಇಲ್ಲ, ಅದು ಇಲ್ಲ, ಅದು ಥರ್ಮಕೋಲ್ ಅಷ್ಟು ಉಳಿಯಲ್ಲ. ಈ, ಆ, ಉಳಿದ್ರೆ ಇಟ್ಕೊಂತೇವೆ. ಅದಕ್ಕಂತಾನೆ ಸಪರೇಟ್ ಜಾಗ ಎಲ್ಲ ಮಾಡಿ ಇಟ್ಕೊಂತೇವೆ.
ಆ, ನೋಡಿ, ಇದು ಬಹಳ ಅದ್ಭುತವಾಗಿದೆ ಗೂಡುದೀಪ. ಆ ನೋಡುವ ಸ್ಪರ್ಧೆ ಆ, ಫಲಿತಾಂಶ ಬರ್ಲಿಲ್ಲ. ಫಲಿತಾಂಶ ಬಂದ್ಮೇಲೆ ಗೊತ್ತಾಗ್ತದೆ. ಇದ್ದಾರೆ. ನಾನು ಅವರ ಹತ್ರ ಮಾತಾಡ್ತೇನೆ. All the best, ಆಯ್ತಾ?
Thank you, thank you.